ಎಲ್ಲರಿಗೂ ನಮಸ್ಕಾರ. Welcome to JPS Creations YouTube channel. ವೀಕ್ಷಕರೇ, ದಿನಾಂಕ 29.10.2025ರಂದು ಯಾವ ಯಾವ ತಾಲೂಕಿನಲ್ಲಿ ರಾಶಿ ಅಡಿಕೆ, ಚಾಲಿ ಮತ್ತು ಇನ್ನಿತರ ವೆರೈಟಿ ಅಡಿಕೆಯ ಬೆಲೆಯು ಪ್ರತಿ 100 ಕೆಜಿಗೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. Shivamogga ಹಸ ಮಿನಿಮಮ್ 67,800, ಮ್ಯಾಕ್ಸಿಮಮ್ 83,240, ಆ್ಯಾವರೇಜ್ 77,900. ಬೆಟ್ಟೆ ಮಿನಿಮಮ್ 75,200, ಮ್ಯಾಕ್ಸಿಮಮ್ 75,200, ಆ್ಯಾವರೇಜ್ 75,200. ರಾಶಿ ಇಡಿ ಮಿನಿಮಮ್ 51,499, ಮ್ಯಾಕ್ಸಿಮಮ್ 65,599, ಆ್ಯಾವರೇಜ್ 62,799. GBL minimum 37,116, maximum 42,399, average 39,900. Channagiri ರಾಶಿ ಇಡಿ ಮಿನಿಮಮ್ 44,199, ಮ್ಯಾಕ್ಸಿಮಮ್ 64,731, ಆ್ಯಾವರೇಜ್ 59,199. ಹಂಡಾಯಿಡಿ ಮಿನಿಮಮ್ 44,786, ಮ್ಯಾಕ್ಸಿಮಮ್ 44,786, ಆ್ಯಾವರೇಜ್ 44,786. Bhadravati ಇತರೆ ಮಿನಿಮಮ್ 12,000, ಮ್ಯಾಕ್ಸಿಮಮ್ 25,100, ಆ್ಯಾವರೇಜ್ 22,174. ಹೊಸ ಸಿಪ್ಪೆಗೋಟು ಮಿನಿಮಮ್ 10,000, ಮ್ಯಾಕ್ಸಿಮಮ್ 12,000, ಆ್ಯಾವರೇಜ್ 11,579. Thirthahalli ಹೊಸ ಸಿಪ್ಪೆಗೋಟು ಮಿನಿಮಮ್ 12,000, ಮ್ಯಾಕ್ಸಿಮಮ್ 12,100, ಆ್ಯಾವರೇಜ್ 12,100. ತುಮ್ಕೋಸ್ ವ್ಯಾಪ್ತಿಯಲ್ಲಿ ರಾಶಿ ಅಡಿಕೆ ಬೆಲೆ ಮಿನಿಮಮ್ 58,279, ಮ್ಯಾಕ್ಸಿಮಮ್ 61,867, ಆ್ಯಾವರೇಜ್ 65,821. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. ಅಡಿಕೆ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯು ಡಿಸ್ಕ್ರಿಪ್ಷನಲ್ಲಿದೆ. ಆಸಕ್ತ ವೀಕ್ಷಕರು ಮಾಹಿತಿ ತಿಳಿದುಕೊಳ್ಳಬಹುದು. Thank you.